ದಿಲ್ಲಿ ಗದ್ದುಗೆ ಹಿಡಿಯೋದ್ಯಾರು? ಆಪ್ಗೆ ಕೈ ಕೊಡುತ್ತಾ ಲಕ್? ಸಮೀಕ್ಷೆಗಳ ಲೆಕ್ಕ ಉಲ್ಟಂಪಲ್ಟಾ? ಈ ಸಲ ದಿಲ್ಲಿ ಗದ್ದುಗೆ ಹಿಡಿಯೋದ್ಯಾರು? ಕಳೆದ ಹತ್ತು ವರ್ಷಗಳಿಂದ ದಿಲ್ಲಿ ಗದ್ದುಗೆ ಹಿಡಿದಿದ್ದ ಆಮ್ ಆದ್ಮಿ ಪಕ್ಷಕ್ಕೆ ಈ ಸಲ ಬಿಗ್ ಶಾಕ್ ಕಾದಿದೆಯಾ? ಸಮೀಕ್ಷೆಗಳ ಲೆಕ್ಕ ಉಲ್ಟಂಪಲ್ಟಾ ಆಗಿ BJP ಬುಡಕ್ಕೂ ಬರುತ್ತಾ ಬಿಸಿನೀರು? ದಿಲ್ಲಿ ಸೋತ್ರೆ modi ಹವಾ ದೇಶದಲ್ಲಿ ಕಡಿಮೆ ಆಗ್ತಿರೋದು ಪಕ್ಕಾ ಆಗುತ್ತಾ? ಅಷ್ಟಕ್ಕೂ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇರೋದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಯಮುನಾ ನೀರಿನ ವಿವಾದ, ರಾಜಕೀಯ ವಾಕ್ಸಮರ, ಎಐ ಆಧಾರಿತ ಅಣಕದ ಪೋಸ್ಟ್ಗಳ ಮೇಲಾಟವಾಗಿದ್ದ ದಿಲ್ಲಿ ವಿಧಾನಸಭೆಗೆ ನಿನ್ನೆ ಕೊನೆಗೂ ಚುನಾವಣೆ ನಡೆದಿದೆ. ಚುನಾವಣೆ ಮುಗಿಯುತ್ತಿದ್ದಂತೆ ಚುನಾವಣೋತ್ತರ ಸಮೀಕ್ಷೆಗಳು ಪ್ರಕಟವಾಗಿದ್ದು, ಬಹುತೇಕ ಸಮೀಕ್ಷೆಗಳು BJP ಮೈತ್ರಿಕೂಟಕ್ಕೆ ಸ್ಪಷ್ಟ ಬಹುಮತ ಸಿಗುತ್ತೆ ಅಂತೇಳಿ ಭವಿಷ್ಯ ನುಡಿದಿವೆ. ಇದು ನಿಜವಾದಲ್ಲಿ ಇಪ್ಪತ್ತೇಳು ವರ್ಷಗಳ ಬಳಿಕ BJP ದಿಲ್ಲಿಯಲ್ಲಿ ಅಧಿಕಾರ ಹಿಡಿಯಲಿದೆ. ದೈನಿಕ್ ಭಾಸ್ಕರ್ ಸಮೀಕ್ಷೆ ಪ್ರಕಾರ ದಿಲ್ಲಿಯಲ್ಲಿ ಮತ್ತೊಮ್ಮೆ ಆಮ್ ಆದ್ಮಿ ಪಕ್ಷಕ್ಕೆ ಸರ್ಕಾರ ರಚಿಸಲು ಮತದಾರರು ಅವಕಾಶ ನೀಡಲಿದ್ದಾರೆ ಎಂದಿದೆ. ಮ್ಯಾಟ್ರಿಸ್ ಸಮೀಕ್ಷೆ, People Insight, People Pulse, D V Research, Chanakya Strategy ಪ್ರಕಾರ BJP ಯು ಬಹುಮತ ಪಡೆದು ಇಪ್ಪತ್ತೇಳು ವರ್ಷಗಳ ನಂತರ ದಿಲ್ಲಿಯಲ್ಲಿ ಗದ್ದುಗೆ ಹಿಡಿಯಲಿದೆ ಅಂತೆ. ಈ ರೇಸ್ನಲ್ಲಿ AAP ಎರಡನೇ ಸ್ಥಾನದಲ್ಲಿದೆ. ಇನ್ನ congress ಈ ಬಾರಿಯೂ ಖಾತೆ ತೆರೆಯೋದು ಅನುಮಾನ ಅಂತೇಳಿ ಸಮೀಕ್ಷೆಗಳು ಹೇಳ್ತೇವೆ. ಎಪ್ಪತ್ತು ಕ್ಷೇತ್ರಗಳ ದಿಲ್ಲಿ ವಿಧಾನಸಭೆಯಲ್ಲಿ ಸ್ಪಷ್ಟ ಬಹುಮತಕ್ಕೆ ಮೂವತ್ತಾರು ಸ್ಥಾನಗಳ ಅಗತ್ಯವಿದೆ. ಬಹುತೇಕ ಸಮೀಕ್ಷೆಗಳ ಪ್ರಕಾರ BJP ನಲವತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆಯಂತೆ. BJP ಪರ ಎಂಟು, aap ಪರ ಮೂರು ಸಮೀಕ್ಷೆ. ಹತ್ತು ಸಮೀಕ್ಷೆಗಳ ಪೈಕಿ ಎಂಟು ಸಮೀಕ್ಷೆಗಳು BJP ಪರ ಬ್ಯಾಟ್ ಬೀಸಿದ್ರೆ ಕೇವಲ ಎರಡು ಸಮೀಕ್ಷೆಗಳು ಆಮ್ ಆದ್ಮಿ ಪಕ್ಷದ ಪರ ಭವಿಷ್ಯ ನುಡಿದಿವೆ. ವಿಪ್ರಿಸೈಡ್ AAP ನಲವತ್ತಾರರಿಂದ ಐವತ್ತೆರಡು ಸ್ಥಾನಗಳಲ್ಲಿ ಗೆಲ್ಲಲಿದೆ ಅಂತ ಹೇಳಿದೆ. ಅದೇ ರೀತಿ ಮೈಂಡ್ ಬ್ರಿಂಕ್ ಕೂಡ ಆಮ್ ಆದ್ಮಿ ಪಕ್ಷಕ್ಕೆ ನಲವತ್ನಾಲ್ಕರಿಂದ ನಲವತ್ತೊಂಬತ್ತು ಸ್ಥಾನಗಳು ಸಿಗಬಹುದು ಅಂತ ಭವಿಷ್ಯ ಹೇಳಿದೆ. ಮತ್ತೊಂದು ಸಮೀಕ್ಷಾ ಸಂಸ್ಥೆ ದೈನಿಕ್ ಭಾಸ್ಕರ್ ಪ್ರಕಾರ ಆಮ್ ಆದ್ಮಿ ಪಕ್ಷ ನಲವತ್ಮೂರರಿಂದ ನಲವತ್ತೇಳು, congress ಕೇವಲ ಒಂದು ಸ್ಥಾನ ಗೆಲ್ಲಲಿದ್ದು ಪಕ್ಷೇತರರು ಯಾವುದೇ ಸ್ಥಾನ ಗೆಲ್ಲೋದಿಲ್ಲ ಅಂತ ಹೇಳಿದೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ದಿಲ್ಲಿ ವಿಧಾನಸಭಾ ಚುನಾವಣೆಯ ವೇಳೆ ಪ್ರಕಟವಾಗಿದ್ದ ಚುನಾವಣೋತ್ತರ ಸಮೀಕ್ಷೆಗಳು ಬಹುತೇಕ ನಿಜವಾಗಿದ್ವು. ಈ ಎರಡು ಚುನಾವಣೆಗಳ ಸಮಯದಲ್ಲೂ ಆಮ್ ಆದ್ಮಿ ಪಕ್ಷ ಬಹುಮತ ಪಡೆಯಲಿದೆ ಅಂತೇಳಿ ಬಹುತೇಕ ಸಮೀಕ್ಷೆಗಳು ಭವಿಷ್ಯ ನುಡಿದಿದ್ವು. ಅದು ನಿಜವಾಗಿತ್ತು. ಹೀಗಾಗಿ ಈ ಸಲವು ಸಮೀಕ್ಷೆಗಳ ಲೆಕ್ಕಾಚಾರ ನಿಜವಾಗುತ್ತಾ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ದಿಲ್ಲಿಯ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತದಾರರು ಬುಧವಾರ ತಮ್ಮ ಸರ್ಕಾರವನ್ನ ಆಯ್ಕೆ ಮಾಡಲು ತಮ್ಮ ಮತ ಚಲಾಯಿಸಿದ್ರು. ಮತದಾನ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಡೀತು. ಆಡಳಿತಾರೂಢ ಆಮ್ ಆದ್ಮಿ ಪಕ್ಷ ಮತ್ತು BJP ನಡುವೆ ನೇರ ಹಣಾಹಣಿ ಇದ್ದು, congress ಖಾತೆ ತೆರೆದರೂ ಕೂಡ ಕಳೆದ ಚುನಾವಣೆಗಿಂತ ಉತ್ತಮ ಸಾಧನೆಯೇ ಆಗಲಿದೆ. ಚುನಾವಣಾ ಫಲಿತಾಂಶ ಫೆಬ್ರವರಿ ಎಂಟರಂದು ಪ್ರಕಟಗೊಳ್ಳಲಿದೆ. ಅದೇನೇ ಇದ್ರೂ ಸದ್ಯ ದೇಶದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು BJP ಪರ ಕೆಲಸ ಮಾಡ್ತಿವೆ ಅನ್ನೋ ಆರೋಪವಿದೆ. ಹೀಗಾಗಿ ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ BJP ಪರವಾಗಿ ಅಂಕಿಅಂಶಗಳು ಬಂದಿವೆ ಅನ್ನೋ ಮಾತುಗಳು ಇವೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಬಹುತೇಕ ಸಮೀಕ್ಷೆಗಳು ಅತಂತ್ರ ಬರುತ್ತೆ ಅಂತೇಳಿ ಭವಿಷ್ಯ ನುಡಿದಿದ್ವು. ಪಬ್ಲಿಕ್ ಟಿವಿ ಸೇರಿದಂತೆ ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು BJP ಮತ್ತೆ ಗದ್ದುಗೆ ಹಿಡಿಯುತ್ತೆ ಅಂತೇಳಿ ಮ್ಯಾಜಿಕ್ ನಂಬರ್ ಅನ್ನ ದಾಟಿಸಿದ್ವು.
ಆದ್ರೆ ಚುನಾವಣಾ ಫಲಿತಾಂಶ ಎಲ್ಲವನ್ನೂ ಉಲ್ಟಂಪಲ್ಟ ಮಾಡಿತ್ತು. ಅದೇ ರೀತಿ ದಿಲ್ಲಿ ಫಲಿತಾಂಶದಲ್ಲೂ ಸಮೀಕ್ಷೆಗಳ ಲೆಕ್ಕಾಚಾರಗಳನ್ನ ಮೀರಿ ಆಮ್ ಆದ್ಮಿ ಪಕ್ಷ ಹ್ಯಾಟ್ರಿಕ್ ವಿಕ್ಟರಿ ಬಾರಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದೊಮ್ಮೆ ಈ ಸಲವೂ ದಿಲ್ಲಿ ಗದ್ದುಗೆ BJP ಕೈ ತಪ್ಪಿದ್ರೆ ದೇಶದಲ್ಲಿ modi ಮತ್ತು BJP ಹವಾ ಕಡಿಮೆ ಆಗಿದೆ ಅಂತಲೇ ಲೆಕ್ಕ. ಅಷ್ಟೇ ಅಲ್ಲ, congress ಮುಕ್ತ ಮಾಡ್ತೀವಿ, BJP ಒಂದೇ ಪಕ್ಷ ಇರೋ ರೀತಿ ನೋಡ್ಕೊಂತೀವಿ ಅಂತಿರೋ ಬಿಜೆಪಿಗರಿಗೆ ಗರ್ವಭಂಗವಾಗೋದಂತೂ ಖಚಿತ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.